ಹಾಯ್, ಹಲೋ, ಎಲ್ಲರಿಗೂ ಈ ಉದಯ ಕಾಲದಲ್ಲಿ ಪ್ರೈಸ್ ಲಾರ್ಡ್. ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಹೃದಯಪೂರ್ವಕವಾದ ವಂದನೆಗಳು. ಸ್ನೇಹಿತರೇ, ಆತ್ಮೀಯರೇ, ಎಲ್ಲ ನನ್ನ ಬಂಧು ಮಿತ್ರರೇ, ಪ್ರತಿದಿನವೂ ಮುಂಜಾನೆ ವೇಳೆಯಲ್ಲಿ ದೇವರು ನಮಗೆ ಶಾರೀರಿಕಕ್ಕೂ ಆತ್ಮಕ್ಕೂ ಲೋಕಕ್ಕೂ ಮತ್ತೆ ಪರಲೋಕಕ್ಕೂ ಸಂಬಂಧಪಟ್ಟಂತ ಮಾತುಗಳಿಂದಲೂ ಆಶೀರ್ವಾದದ ವಚನಗಳಿಂದಲೂ ನಮ್ಮನ್ನು ಸರಿಪಡಿಸುವಂತ ತನ್ನ ವಾಕ್ಯಗಳಿಂದಲೂ ದೇವರು ಈ ರೀತಿಯಾಗಿ ಪ್ರತಿದಿನ ಕೊಟ್ಟು ನಡೆಸ್ತಿರುವ ದೇವರಿಗೆ ಸ್ತೋತ್ರ ಹೇಳೋಣ. ಈ ದಿನ ದೇವರು ಕೊಟ್ಟಂತ ವಾಕ್ಯವನ್ನು ನಾವು ಧ್ಯಾನಿಸಿಕೊಂಡು ದೇವರ ನಾಮವನ್ನು ಮಹಿಮೆ ಪಡಿಸಿಕೊಳ್ಳೋಣ. ಕರ್ತನ ಈ ದಿನ ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿರುವಂಥ ಯೋಹಾನನು ಬರೆದ ಸುವಾರ್ತೆ ಎಂಬ ಪುಸ್ತಕ, ಅದರಲ್ಲಿ ಹನ್ನೊಂದನೇ ಅಧ್ಯಾಯ ಮೂವತ್ತೊಂಬತ್ತನೇ ವಚನ ನಲವತ್ತು ವಚನ ಹೀಗೆ ಹೇಳುತ್ತದೆ. ಯೇಸು ಆ ಕಲ್ಲನ್ನು ತೆಗೆದು ಹಾಕಿರಿ ಅನ್ನಲು ತೀರಿ ಹೋದವನ ಅಕ್ಕನಾದ ಮಾರ್ಥಳು, ಸ್ವಾಮಿ, ಅವನು ಸತ್ತು ನಾಲ್ಕು ದಿವಸವಾಯಿತು, ಈಗ ನಾತ ಹುಟ್ಟಿದೆ ಅಂದಳು. ಯೇಸು ಆಕೆಗೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವೆ ಎಂದು ನಾನು ನಿನಗೆ ಹೇಳಲಿಲ್ಲವೇ ಎಂದು ಉತ್ತರ ಕೊಟ್ಟನು. ಅದನ್ನು ಹೇಳಿದ ಮೇಲೆ ದೊಡ್ಡ ಶಬ್ದದಿಂದ ಲಾಜರನೇ ಹೊರಗೆ ಬಾ ಎಂದು ಕೂಗಿದನು. ಸತ್ತಿದ್ದವನು ಹೊರಗೆ ಬಂದನು. ನೋಡುತ್ತಿರುವ ಪ್ರತಿ ಜನರೇ, ಇಲ್ಲಿ ಒಬ್ಬ ಸತ್ತು ಹೋಗಿರುವಂಥ ವ್ಯಕ್ತಿ ನಾಲ್ಕು ದಿನಗಳ ಕಾಲ ಸಮಾಧಿಯಲ್ಲಿ ಹೂಣಲ್ಪಟ್ಟಂತ ಒಬ್ಬ ವ್ಯಕ್ತಿ, ಅವನು ವಾಸನೆ ಬರುವಂಥ ಪರಿಸ್ಥಿತಿ ಅವನ ಶರೀರ. ಅಂತ ಒಂದು ಶರೀರವನ್ನು ಇಲ್ಲಿ ದೇವರು ತಿರುಗಿ ಪುನರ್ ಜನ್ಮ ಅವನಿಗೆ ಕೊಟ್ಟು ಆ ಒಂದು ಸಮಾಧಿಯಿಂದ ಹೊರಗಡೆ ತೆಗೆದುಕೊಂಡು ಬರುವಂತ ಕಾರ್ಯ ನಾವು ನೋಡ್ತಾ ಇದ್ದೀವಿ. ಆದರೆ ಅಕ್ಕಳಿಗೆ ಮಾತ್ರ ನಂಬಿಕೆ ಇಲ್ಲ. ಸ್ವಾಮಿ, ಅವನು ಸತ್ತು ನಾಲ್ಕು ದಿನ ಆಗಿದೆ, ನಾತ ಹಿಡಿದಿದೆ, ಅವನು ನಾತ ಹಿಡಿದಿದೆ ಸಮಾಧಿಯಲ್ಲಿ ಬಾಡಿ, ಆ ಅವನು ಹೇಗೆ ಬರಲಿಕ್ಕೆ ಸಾಧ್ಯ ಎಂಬುದಾಗಿ ಅವಳ ಮನಸ್ಸಲ್ಲಿ ಒಂದು ಅಪನಂಬಿಕೆಯ ಜೀವನ. ಆದರೆ ದೇವರು ಹೇಳ್ತಾನೆ, ನೀನು ನಂಬಿದರೆ ದೇವರ ಮಹಿಮೆ ಕಾಣುವೆ ಎಂಬುದಾಗಿ. ಈ ಮುಂಜಾನೆ ವೇಳೆಯಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಿಮ್ಮ ಜೀವನದಲ್ಲಿ ಯಾವುದೇ ವಿಷಯ ಅದು ಸತ್ತು ಹೋಗಿರುವಂಥ ಪರಿಸ್ಥಿತಿ ಆಗಿಲ್ಲ, ಪರಿಸ್ಥಿತಿಯಲ್ಲಿರುವಂಥ ವಿಷಯಗಳನ್ನು ಇವತ್ತು ದೇವರು ಬಿಡಿಸುವುದಕ್ಕೆ ದೇವರು ಶಕ್ತನಾಗಿದ್ದಾನೆ. ನೀನು ನಿನ್ನ ಪರಿಸ್ಥಿತಿ ಇವಾಗ ಕೊನೆಯ ಕ್ಷಣದಲ್ಲಿ ಕೂಡ ಇರ್ಬೋದೇನೋ, ಆದರೆ ಒಂದು ಸಲ ದೇವರ ಮೇಲೆ ನೀನು ನಂಬಿಕೆ ಇಟ್ಟರೆ ಆತನ ಮಹಿಮೆ ನೀನು ಕಾಣಲಿಕ್ಕೆ ಸಾಧ್ಯ. ಸಹೋದರನೇ, ಸಹೋದರಿಯೇ, ನೀನು ಯಾವುದೇ ವಿಷಯದಲ್ಲಿ, ಕೆಲಸದ ವಿಷಯದಲ್ಲಿ, ನಿನ್ನ ಕುಟುಂಬದ ವಿಷಯದಲ್ಲಿ, ದಾಂಪತ್ಯ ಜೀವನದ ವಿಷಯದಲ್ಲಿ, ನಿನ್ನ ಸಾಲ ಸಂಬಂಧಗಳು, ಆಸ್ತಿಗಳ ವಿಷಯದಲ್ಲಿ, ಪ್ರತಿಯೊಂದು ವಿಷಯಗಳಲ್ಲಿ ನನ್ನ ಕೆಲಸ ಮುಗೀತು, ನನ್ನ ಪರಿಸ್ಥಿತಿ ಇಷ್ಟೇ, ಇದು ಸಾಮಾನ್ಯವಾಗಿ ಹಿಂತಿರುಗಿ ಬರಲಿಕ್ಕೆ ಸಾಧ್ಯವಿಲ್ಲ, ಇದರಲ್ಲಿ ಎದ್ದೇಳಕ್ಕೆ ಸಾಧ್ಯವಿಲ್ಲ ಎಂದು ಅನ್ಕೊಳ್ತಿರೋರಿಗೆ ಇವತ್ತು ಈ ಮುಂಜಾನೆ ವೇಳೆ ದೇವರು ಹೇಳ್ತಿರುವಂಥ ವಿಷಯವೇನೆಂದ್ರೆ, ನೀವು ನಂಬಿದರೆ ದೇವರ ಮಹಿಮೆ ಅಂದ್ರೆ ಸತ್ತು ಹೋಗಿರುವಂತ ನಾಲ್ಕು ದಿನ ನಾತ ಬಂದಿರುವಂತ ಶರೀರವನ್ನೆದ್ದು ತಿರುಗಿ ಪುನರ್ಜನ್ಮ ಕೊಟ್ಟ ಹಾಗೆ ನಿಮ್ಮ ಕಾರ್ಯಗಳಿಗೆ ಪುನರ್ಜನ್ಮ ಕೊಡೋದಕ್ಕೆ ದೇವರು ಶಕ್ತನಾಗಿದ್ದಾನೆ. ಇವತ್ತೇ ದೇವರ ಮೇಲೆ ನಂಬಿಕೆ ಇಟ್ಟು ಒಂದು ಕ್ಷಣ ಪ್ರಾರ್ಥಿಸಿರಿ, ಖಂಡಿತವಾಗಿ ದೇವರು ನಿಮ್ಮ ಜೀವನದಲ್ಲಿ ದೊಡ್ಡ ಕಾರ್ಯವನ್ನು ಮಾಡೋದಕ್ಕೆ ಆತನು ಶಕ್ತನಾಗಿದ್ದಾನೆ. ಪ್ರಾರ್ಥಿಸಿಕೊಳ್ಳೋಣ. ದೇವರೇ, ನಿನಗೆ ಸ್ತೋತ್ರ ಮಾಡುತ್ತೀವಿ. ಈ ಮುಂಜಾನೆ ಕಾಲದಲ್ಲಿ ಹೇಳಿದಂತ ಕರ್ತನೇ, ಈ ವಾಕ್ಯಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇನೆ. ಹೌದು ಸ್ವಾಮಿ, ಕರ್ತನೆ, ಲಾಜರ್ನೆಂಬ ಭಕ್ತನು ಸತ್ತು ನಾಲ್ಕು ದಿನಗಳಾದ ಮೇಲೆ ದೇವರೇ ಅವನನ್ನು ತಿರುಗಿ ಸಮಾಧಿಯಿಂದ ಎದ್ದೇಳಿಸಿ ಅವರ ಸಹೋದರಿಯು ಮತ್ತೆ ಕರ್ತನಲ್ಲಿರುವಂಥ ಜನರೆಲ್ಲರನ್ನು ಕರ್ತನ ಆಶ್ಚರ್ಯ ಪಡುವಂತ ಮಾಡಿದ ಹಾಗೆ ನೋಡುತ್ತಿರುವ ನನ್ನ ಸ್ನೇಹಿತರ ಆತ್ಮೀಯರ ಜೀವನ ಕುಟುಂಬಗಳಲ್ಲಿ ಕರ್ತನ ಆರ್ಥಿಕದ ಪರಿಸ್ಥಿತಿಗಳಲ್ಲಿ ಯಾವುದೇ ಅನಾರೋಗ್ಯದ ಪರಿಸ್ಥಿತಿಯಲ್ಲಿ ಅವರ ಕೊನೆಯ ಜೀವನ ಮುಗಿತೆನ್ನುವಂಥ ಪರಿಸ್ಥಿತಿಯಲ್ಲಿ ಇರುವುದಾದರೆ ಕರ್ತನೆ ಅವರನ್ನು ಕರ್ತನೆ ಆ ಸತ್ತು ಹೋದಂಥ ವಿಷಯಗಳಿಂದ ತಿರುಗಿ ಅವರಿಗೆ ಪುನರ್ಜನ್ಮವನ್ನು ಕೊಟ್ಟು ಅವರನ್ನು ಆಶೀರ್ವಾದ ಮಾಡಿ ಕರ್ತನೆ ನೀನೇ ಮಹಿಮೆ ಹೊಂದಬೇಕೆಂದು ಹೇಳಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ಪರಲೋಕದ ಜೀವಳ ಒಳ್ಳೆಯ ತಂದೆ, ಆಮೇನ್. ಆತ್ಮೀಯರೇ, ಸ್ನೇಹಿತರೇ, ಖಂಡಿತವಾಗಿ ದೇವರು ನಿಮ್ಮನ್ನು ಆ ಎಲ್ಲ ವಿಷಯಗಳಿಂದ ಆಶೀರ್ವದಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ನಂಬಿರಿ, ಮಹಿಮೆ ಕಾಣ್ತೀರಿ. Thank you. God bless you.